बोलो रे बोलो, जय भीम बोलो, प्यार से बोलो, जय भीम बोलो, दिल से बोलो, जय भीम बोलो, बोलो रे बोलो, जय भीम बोलो, बोलो रे बोलो, जय भीम बोलो. बोलो बाबा साहब अंबेडकर जिंदाबाद, बोलो बाबा साहब अंबेडकर जिंदाबाद, जिंदाबाद, जिंदाबाद. Republican Party of India जिंदाबाद, जिंदाबाद, जिंदाबाद. Republican Party of India जिंदाबाद, जिंदाबाद, जिंदाबाद. जिंदाबाद.
ಅದೇ ರೀತಿ ನಮ್ಮ ಕೋಲಾರ ತಾಲೂಕು ಅಧ್ಯಕ್ಷರಾದಂತಹ ವಾನರಾಸಿ ನಾಗೇಶ್ ಅವ್ರ ಮೂಲಕ ಸಹ ಅಣ್ಣವ್ರಿಗೆ ಒಂದು ಸನ್ಮಾನವನ್ನ ಮಾಡಲಿದ್ದಾರೆ.
Okay, super.
ಅದರಲ್ಲಿ ನಾವು ಕಂಡಿರೋಂಗೆ ಜಗತ್ತಲ್ಲೇ ಬಿಕ್ಕು ಸಂಘ, ಭಗವಾನ್ ಬುದ್ಧ ಪ್ರಾರಂಭ ಮಾಡಿದಂಥ ಬಿಕ್ಕು ಸಂಘನೇ ಪ್ರಥಮ ಸಂಘ. ಅದರ ಅಂಥ ಮೌಲ್ಯಗಳನ್ನು ಅಳವಡಿಸ್ಕೊಂಡು ಈ ದೇಶದಲ್ಲಿ ಅನೇಕ ಸಂಘಗಳು ಹುಟ್ಟಿದ್ದಾವೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಾರಂಭ ಮಾಡಿರ್ತಕ್ಕಂಥ ಸಮತಾ ಸೈನಿಕ ದಳ, ಬಿಕ್ಕು ಸಂಘ ಹೇಗೋ ಹಾಗೇನೆ ಸಮತಾ ಸೈನಿಕ ದಳ ಅಂತೇಳಿ ಆ ಭಗವಾನ್ ಬುದ್ಧನ ಸಂದೇಶಗಳನ್ನು ಸಮತಾ ಸೈನಿಕ ದಳದ ಮೂಲಕ ಈ ಇಡೀ ಕರ್ನಾಟಕ, ಇಡೀ ದೇಶ ಇವತ್ತು ಪ್ರಚಾರ ಮಾಡೋದಕ್ಕೆ ಸಮತಾ ಸೈನಿಕ ದಳ ಟೊಂಕ ಕಟ್ಟಿ ನಿಂತಿದೆ.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ
ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ,
ವಿಧಿಯುಕ್ತವಾಗಿ ಸ್ಥಾಪಿಸಿ,
ಅದರ ಎಲ್ಲ ಪ್ರಜೆಗಳಿಗೆ
ಅದರ ಎಲ್ಲ ಪ್ರಜೆಗಳಿಗೆ ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಅಭಿವ್ಯಕ್ತಿ, ವಿಚಾರ, ನಂಬಿಕೆ,
ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಅಭಿವ್ಯಕ್ತಿ, ವಿಚಾರ, ನಂಬಿಕೆ, ಭಕ್ತಿ ಮತ್ತು ಆರಾಧನೆಗಳಲ್ಲಿ
ಭಕ್ತಿ ಮತ್ತು ಆರಾಧನೆಗಳಲ್ಲಿ.
ಜಿಂದಾಬಾದ್, ಜಿಂದಾಬಾದ್.
ಹೊಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವನ್ನ ಮನಸ್ಸಿಂದ ದೂರ ಹಾಕಿ ಆ ಜಾಗದಲ್ಲಿ ಕೊಳಕನ್ನ ತುಂಬಿಕೊಂಡಿದ್ದೀರಿ. ನಿಮ್ಮ ವಿರೋಧಿ ಚಿಂತನೆಗಳನ್ನ ಅಲ್ಲಿ ತುಂಬಿಕೊಂಡಿದ್ದೀರಿ. ನಿಮ್ಮ ಜೀವನದ ವಿರುದ್ಧ ಇರ್ತಕ್ಕಂಥ, ನಿಮ್ಮ ಜೀವನವನ್ನು ಹಸನು ಮಾಡದೇ ಇರ್ತಕ್ಕಂಥ ಕೊಳಕನ್ನ ಅಲ್ಲಿ ತುಂಬಿಕೊಂಡಿದ್ದೀರಿ. ಅದಕ್ಕಾಗಿ ನಿಮ್ಮ ಕೈಯಲ್ಲಿ ಲಾಂಗ್ ಕೊಟ್ರೆ, ಮಚ್ಚು ಕೊಟ್ರೆ ಅಂತ ಕಲುಷಿತ ಮನಸ್ಸನ್ನ ನಿಮ್ಮ ಮಚ್ಚಿನಿಂದ ಒಡೆದು ಹಾಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬುದ್ಧನ ತಲೆಯನ್ನ, ಮನಸ್ಸನ್ನ ನಿಮ್ಮ ಹೃದಯದಲ್ಲಿ, ನಿಮ್ಮ ತಲೆಯಲ್ಲಿ ತುಂಬಿಕೊಂಡ್ರೆ ನಿಮ್ಮ ಜೀವನ ಉತ್ತಮವಾಗಿ ಬೆಳೆಯುತ್ತೆ ಅನ್ನೋ ಮಾತನ್ನ ಮೊಟ್ಟ ಮೊದಲನೇದಾಗಿ ಹೇಳಿ, ಅದಕ್ಕಾಗಿ ನಿಮ್ಮ ಜೀವನದಲ್ಲಿ, ನಿಮ್ಮ ಹೋರಾಟದಲ್ಲಿ ಶಿಸ್ತು ಅನ್ನೋದು ಬಹಳ ಮುಖ್ಯ ಅನ್ನೋದನ್ನ ಮೊಟ್ಟ ಮೊದಲನೇದಾಗಿ ಹೇಳಕ್ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇ ಪ್ರತಿಭಟನೆಯ ಸಾವಿಗೆ, ಮೊಟ್ಟ ಮೊದಲನೇ ಪ್ರತಿಭಟನೆಯನ್ನ ವಿದ್ಯಾರ್ಥಿಯಾಗಿ ನಾನು ಪ್ರಾರಂಭ ಮಾಡಿದ್ದು. ಮೊಟ್ಟ ಮೊದಲ ಬಾರಿಗೆ ರಾಜ್ಯದಲ್ಲೇ ವಿದ್ಯಾರ್ಥಿಗಳು ಬೀದಿಗೆ ಬಂದಂತ ಹೋರಾಟ ಅದು. ಅಂತ ಹೋರಾಟದ ಮೂಲಕ ಆರಂಭವಾದ ನನ್ನ ಜೀವನ ಇವತ್ತಿನ ಶ್ರೀನಿವಾಸಪುರದ ಕೌನ್ಸಿಲರ್ ಶ್ರೀನಿವಾಸನ್ ಅವರ ಕೊಲೆ ಆಗುವವರೆಗೂ ಮುಂದುವರೆದಿದೆ. ಅರಹಳ್ಳಿ ಮುನಿವೆಂಕಟಪ್ಪನ ಕೊಲೆಯಿಂದ ಆರಂಭವಾದಂತ ನನ್ನ ಹೋರಾಟ ಈ ದಿನ ಶ್ರೀನಿವಾಸಪುರದ ಪಾಲಿಗೆ ಹೆಪ್ಪುಲಿಯಾಗಿ ಹೋರಾಟ ನಡೆಸಿದ್ದಂತ ರಾಜಕಾರಣಿ ನಮ್ಮೆಲ್ಲರ ಸಹೋದರ ಕೌನ್ಸಿಲರ್ ಶ್ರೀನಿವಾಸ್ ಅವರ ಕೊಲೆಯಾಯ್ತು. ಈ ರಾಜ್ಯದಲ್ಲಿರ್ತಕ್ಕಂಥ, ಈ ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ದಲಿತ ಮುಖಂಡರು ಮುಖ ಮುಚ್ಚಿಕೊಂಡ್ರು. ಯಾರು ಈ ಸಾವನ್ನ ಯಾವ ರೀತಿ ನಾವು ಪ್ರತಿಭಟಿಸಬೇಕಾಗಿತ್ತು ಆ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಲ್ಲ. ಅಂತ ಲೀಡರ್ಗಳ ಅವತ್ತು ನಾನು ದಲಿತ ಮುನಿವೆಂಕಟಪ್ಪನ ಕೊಲೆ ಆದಾಗ ಯಾವ ಲೀಡರ್ಗಳು ಇನ್ನೂ ಹುಟ್ಟಿರ್ಲಿಲ್ಲ ಇಲ್ಲಿ. ನಾನು ಯಾಕೆ ಎರಡು ಉದಾಹರಣೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕೋಲಾರ ಜಿಲ್ಲೆಯ ದಲಿತ ಚಳುವಳಿಯ ಹುಟ್ಟೂರು ಅಂತೇಳಿ ಏನು ವೆಂಕಟರಮಣಪ್ಪ ಹೇಳಿದ್ರು, ಇವತ್ತು ಆ ದಲಿತ ಚಳುವಳಿಯ ಹುಟ್ಟು ಅಡಗಿದೆ ಅನ್ನೋ ಕಾರಣಕ್ಕಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ. ಹುಟ್ಟು ಅಡಗಿದೆ ಇವತ್ತು. ತನ್ನ ಜೊತೆಯಲ್ಲಿರ್ತಕ್ಕಂಥ ಒಬ್ಬ ಸಹೋದರನ ಕೊಲೆ ಆದಾಗ ಬಾಯಿ ಬೀಳಲಿಲ್ಲ ಅಂತ ಹೇಳಿದ್ರೆ ನೀವು ಬದುಕಿದ್ದು ಸತ್ತಂತೆ ಅಂತೇಳಿ ಅಂಬೇಡ್ಕರ್ ಹೇಳ್ತಾರಂತವ್ರು. ಈ ಜಿಲ್ಲೆಯ ದಲಿತ ಮುಖಂಡರು, ಅವ್ರ ಜೊತೆಗಿದ್ದಂಥವ್ರು ನಾಚಿಕೆ ಪಡ್ಬೇಕು ಇವತ್ತು. ಆ ಸಾವಿಗಿನ್ನೂ ನಮಗೆ ನ್ಯಾಯ ಸಿಕ್ಕಿಲ್ಲ, ಹೋರಾಟ ಮಾಡ್ತಾ ಇದ್ದೇವೆ ಈ ರಾಜ್ಯದಲ್ಲಿ. ಅಂತ ಶ್ರೀನಿವಾಸನ್ ಕೊಲೆಗೂ ಹೋರಾಟ ಮಾಡಬೇಕಾದ್ರೆ ಸಮತಾ ಸೈನಿಕ ದಳನೇ ಬೇಕಾಗಿದೆ ಅನ್ನೋದನ್ನ ಯಾಕೆ ನಮಗೆ ಬೇಕು ಅಂತೇಳಿ ಈ ವಿಷಯವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ.
ಅಂಬೇಡ್ಕರ್ ಅವರು ಪ್ರವರ್ತಮಾನಕ್ಕೆ ಬಂದಾಗ, ಹೋರಾಟಗಳಿಗೆ ನಿಂತಾಗ ಅವರನ್ನ ಕೊಲೆ ಮಾಡಬೇಕು, ಅವರನ್ನ ಸಾಯಿಸ್ಬೇಕು ಅಂತ ಎಲ್ಲರೂ ಪ್ಲಾನ್ ಮಾಡ್ತಾ ಇದ್ದಾಗ ಮಹಾರ ಜನಾಂಗದಲ್ಲಿ ಇರ್ತಕ್ಕಂಥ 5 ಜನ ಸೈನಿಕರು ಅವರ ಪ್ರಾಣವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಕಾಯ್ತಾ ಇದ್ರು. ಸೊ ಅದನ್ನ ತಿಳ್ಕೊಂಡು ನಾನು ಒಬ್ಬನ ಪ್ರಾಣ ರಕ್ಷಣೆ ಮಾಡಿದ್ರೆ ಸಾಲದು, ನಮ್ಮ ಸಮಾಜದಲ್ಲಿ ಶೋಷಣೆಗೊಳಗಾಗತಕ್ಕಂಥ, ಅನ್ಯಾಯಕ್ಕೊಳಗಾಗತಕ್ಕಂಥ ಎಲ್ಲರದ್ದು ರಕ್ಷಣೆ ಆಗ್ಬೇಕು ಅನ್ನೋ ಒಂದು ಕಾರಣಕ್ಕೆ ಎಲ್ಲರನ್ನ ಒಡಗೂಡಿಸಿಕೊಂಡು ಒಂದು ದಳವನ್ನ ಕಟ್ಟಿದರು, ಒಂದು ಸಂಘವನ್ನ ಕಟ್ಟಿದರು. ನಾನು ಒಬ್ಬನೇ ಬದುಕಿದ್ರೆ ಸಾಲದು, ನಾನು ಒಬ್ಬನೇ ಸೇಫ್ ಆಗಿದ್ರೆ ಸಾಲದು, ಎಲ್ಲರೂ ಇರಬೇಕು ಅನ್ನೋದಕ್ಕೋಸ್ಕರ ಈ ಸಮತಾ ಸೈನಿಕ ದಳವನ್ನ ಡಾಕ್ಟರ್ BR Ambedkar ಅವರು ಸ್ಥಾಪನೆ ಮಾಡಿದ್ರು. ಎಷ್ಟು ಒಂದು ಘನವಾದ ಉದ್ದೇಶ. ಅದರ ಅರ್ಥನೇ ಸಮತಾ ಸೈನಿಕ ದಳ. ಏನು ಸಮತಾ? ಎಲ್ಲರೂ ಸಮಾನವಾಗಿರ್ಬೇಕು, ಬರೀ ನಮ್ಮವರಲ್ಲ, ಪ್ರತಿ ದೀನ ದಲಿತರು, ಎಲ್ಲ ವರ್ಗದಲ್ಲಿ ಇರ್ತಕ್ಕಂಥ ಶೋಷಣೆಗೊಳಪಡ್ತಕ್ಕಂಥ ಎಲ್ಲರೂ ಕೂಡ ಸಮಾನತೆಯಾಗಿರ್ಬೇಕು. ಆ ಸಮಾನತೆಯನ್ನ ಅವರಿಗೆ ರಕ್ಷಣೆ ಕೊಡಕ್ಕೆ ಏನಿರ್ಬೇಕು? ಒಬ್ಬ ಸೈನಿಕರು ಇರ್ಬೇಕು. ನಮ್ಮ ದೇಶ ಕಾಯೋದಕ್ಕೆ ಯಾರಿರ್ತಾರೆ? ಸೈನಿಕರು ಇರ್ತಾರೆ. ಹಾಗೆ ದೀನ ದಲಿತರನ್ನ, ಶೋಷಣೆಗೊಳಪಡೋರನ್ನ ಕಾಯೋದಕ್ಕೆ ಒಂದು ಸೈನಿಕ ದಳ ಬೇಕು. ಆ ಸೈನಿಕ ದಳನೇ ಸಮತಾ ಸೈನಿಕ ದಳ ಅಂತ ಹೆಸರಿಟ್ಟು ಅದನ್ನ ಸ್ಥಾಪನೆ ಮಾಡಿದ್ರು. ಸೊ ಎಷ್ಟೊಂದು ಅರ್ಥಪೂರ್ಣವಾಗಿದೆ ಆ ಸಮತಾ ಸೈನಿಕ ದಳ. ನನಗೂ ಸರಿಯಾಗಿ ಗೊತ್ತಿರಲಿಲ್ಲ, ಈ ನಡುವೆ ನಾನು ತಿಳ್ಕೊಳ್ತಾ ಇದ್ದೀನಿ. ನಮ್ಮನ್ನು ನಾವು ಯಾರು ರಕ್ಷಣೆ ಮಾಡ್ತಾರೆ? ಈಗೆಲ್ಲ ಏನಾಗ್ತಾ ಇದೆ, ಅಣ್ಣ ಒಂದು ಎಕ್ಸಾಂಪಲ್ ಹೇಳಿದ್ರು, 10ನೇ ಕ್ಲಾಸ್ ಹುಡುಗ ಏನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ಬಿಟ್ಟ, ಅದೇ ಹಾಸ್ಟೆಲ್ ಇರ್ತಕ್ಕಂಥ ಒಂದು ಮೇಲ್ವರ್ಗದ ಹುಡುಗ ಫೇಲ್ ಆದ, ಚೇರ್ಮನ್ ಮಗ ಫೇಲ್ ಆದ ಅನ್ನೋ ಕಾರಣಕ್ಕೆ ಒಬ್ಬ ದಲಿತ 10ನೇ ಕ್ಲಾಸ್ ಓದ್ತಾ ಇದ್ದಂಥ ವಿದ್ಯಾರ್ಥಿನ ಕೊಲೆ ಮಾಡಿದ್ರು ಅನ್ನತಕ್ಕಂಥ ಮನಸ್ಥಿತಿ ಒಂದು 50 ವರ್ಷದ ಮುಂಚೆ ಇತ್ತು. ಈಗ ಆ ಮನಸ್ಥಿತಿ ಬದಲಾಗಿದೆ ಅಂತ ನಿಮ್ಗೆ ಏನಾದ್ರು ಅನ್ನಿಸ್ತಾ ಇದೆಯಾ? ಖಂಡಿತ ನನಗಂತೂ ಅನ್ನಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಒಬ್ಬ ದಲಿತ ಸಮಾಜದಲ್ಲಿ ಇರ್ತಕ್ಕಂಥ ವ್ಯಕ್ತಿ ಮುಂದಕ್ಕೆ ಬಂದ್ಬಿಡ್ತಾನೆ, ನಮಗಿಂತ ಚೆನ್ನಾಗಿ ಆಗ್ಬಿಡ್ತಾನೆ, ನಮಗಿಂತ ಶಕ್ತಿವಂತನಾಗ್ಬಿಡ್ತಾನೆ ಅನ್ನೋ ಕಾರಣಕ್ಕೆ ಮೇಲ್ವರ್ಗದವರು ಸೇರ್ಕೊಂಡು ಆ ವ್ಯಕ್ತಿನ ಮಾರಣ ಹೋಮ ಮಾಡ್ತಾರೆ. ಆ ಮಾರಣ ಹೋಮಕ್ಕೆ ಬಲಿಯಾಗಿರ್ತಕ್ಕಂಥವ್ರು ನಾವು. ತುಂಬಾ ಜನ ಬಲಿಯಾಗಿರ್ಬಹುದು, ಆದ್ರೆ ಸದ್ಯದಲ್ಲಿ ಬಲಿಯಾಗಿರ್ತಕ್ಕಂಥವ್ರು ನಾವು. ಆ ಬಲಿ ಮಾಡೋದಕ್ಕೆ ಉಪಯೋಗಿಸ್ಕೊಳ್ತಕ್ಕಂಥವ್ರು ಯಾರನ್ನ ಅಂದ್ರೆ ನಮ್ಮ ಸೈನಿಕರನ್ನೇ. ಇಂದಿರಾ ಗಾಂಧಿ ಅವರನ್ನ ಸಾಯಿಸಿದ್ರು. ಯಾರು ಸಾಯಿಸಿದ್ರು? ಅವರ ಬಾಡಿ ಗಾರ್ಡ್ಗಳು. ಆ ಎಮ್ಮ ಸೆಕ್ಯೂರಿಟಿಗೆ ಇಟ್ಕೊಂಡಿದ್ರು, ನನ್ನನ್ನ ರಕ್ಷಣೆ ಮಾಡ್ತಾರೆ ಅಂತ. ಆ ರಕ್ಷಣೆ ಮಾಡ್ತಾ ಇದ್ದವರೇ ಎದುರುಗಡೆಯಿಂದ ಆ ಇಂದಿರಾ ಗಾಂಧಿನ ಸಾಯಿಸಿದ್ರು. ಯಾಕೆ ನಂಬಿದ್ಲು ಆಕೆ, ನನ್ನವರು ನನ್ನನ್ನ ರಕ್ಷಣೆ ಮಾಡ್ತಾರೆ ಅಂತ ಆಕೆ ನಂಬಿದ್ಲು. ಆದ್ರೆ ಎದುರುಗಡೆಯಿಂದ ಶೂಟ್ ಮಾಡಿ ಸಾಯಿಸಿದ್ರು. ಸೊ ಅದೇ ಪರಿಸ್ಥಿತಿನೇ ಈಗಲೂ ಇರ್ತಕ್ಕಂಥದ್ದು.
1924ರಲ್ಲಿ ಏನು ಸ್ಥಾಪಿತವಾಗಿರ್ತಕ್ಕಂಥ ಈ ಒಂದು ಸಂಘಟನೆಯ ಶತಮಾನೋತ್ಸವ ಕಾರ್ಯಕ್ರಮನ ನಮ್ಮ ಕೋಲಾರದಲ್ಲಿ, ಅದರಲ್ಲೂ ಕೂಡ ವೆಂಕಟರಮಣ್ಣವರ ತವರಿನಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಹೆಮ್ಮೆಯ ಸಂಗತಿ. ಮತ್ತೆ ಅಂತ ಒಬ್ಬ ಧೀಮಂತ ನಾಯಕರು, ಒಬ್ಬ ಸ್ಕಾಲರು, ನಿಜವಾಗ್ಲೂ ನಾನು ಅವ್ರನ್ನ ಭೇಟಿ ಮಾಡಿ ಇಂಥವ್ರನ್ನ ಭೇಟಿ ಮಾಡಿ ಬಂದಿದ್ದೀನಿ ಅಂತ ಹೇಳಿ ನಮ್ಮ ಸ್ನೇಹಿತರ ಜೊತೆ ಹಂಚ್ಕೊಂಡಾಗ ಅವರೆಲ್ಲ ಹೇಳ್ತಾ ಇದ್ರು, ವೆಂಕಟರಮಣ ಅವ್ರನ್ನ ನಮಗೂ ಕೂಡ ಪರಿಚಯ ಮಾಡಿಕೊಡಿ ಅಂತ ಸ್ಕಾಲರು ಖಂಡಿತವಾಗಿ ಸಿಗಲ್ಲ ಅಂತ. ಅತ್ಯಂತ ಮಾನವತಾವಾದಿಯವರು, ಅತ್ಯಂತ ಸರಳ ಜೀವಿ. ಮತ್ತೆ ಯಾರಾದ್ರೂ ಕೂಡ ಅವ್ರಿಗೆ ಯಾವುದೇ ಕೆಲಸನ ಅವ್ರ ಹತ್ರ ಹೊತ್ಕೊಂಡು ಹೋದ್ರು ಕೂಡ ಆ ತಕ್ಷಣಕ್ಕೆ ಅವರು ಪರಿಹಾರ ಕೊಡೋ ನಿಟ್ಟಿನಲ್ಲಿ ಯಾರಿಗೆ ಏನ್ ಬೇಕಾದ್ರೂ ಫೋನ್ ಮಾಡಿ ಹೇಳುವಂತ ಕೆಲಸನ ಅವ್ರು ಮಾಡ್ತಾರೆ. ಬಹುಶಃ ನಿಮ್ಗೆಲ್ಲ ಕೂಡ ಗೊತ್ತಿದೆ, ಶ್ರೀನಿವಾಸಪುರದಲ್ಲಿ ಅವರು ಹುಟ್ಟಿದ್ದು, ಅಲ್ಲಿಂದ ಆಚೆಗೆ ಅವರ ಒಂದು ಬೆಳವಣಿಗೆ ತಮ್ಮೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರಣೆ.